ನೂರ ಐವತ್ತೇಳನೇ ಉರುಸು ಮತ್ತು ಸರ್ವಧರ್ಮ ವಿವಾಹ. ಇಳಕಲ್ನ ಹಜ್ರತ್ ಸೈಯದ್ ಶಹಾ ಮುರ್ತುಜಾ ಖಾದ್ರಿ ದರ್ಗಾದ ನೂರ ಐವತ್ತೇಳನೇ ಉರುಸು ಜನವರಿ ಮೂವತ್ತರಿಂದ ಫೆಬ್ರವರಿ ಒಂದರ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ನಡೆಯುತ್ತಿದೆ. ಈ ಉರುಸು ಅಂಗವಾಗಿ ಶ್ರೀ ಉಸ್ಮಾನಾ ಗಣಿ ಹುಮ್ನಾಬಾದ್ ಅವರ ಅಭಿಮಾನಿ ಬಳಗ ಇಳಕಲ್ ಆಶ್ರಯದಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ಜನವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಂಜುಮನ್ ಮಹಲ್ನಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮವು ಧಾರ್ಮಿಕ ಸಾಮರಸ್ಯ ಮತ್ತು ಸಾಮಾಜಿಕ ಸೇವೆಯ ಸಂದೇಶವನ್ನು ಸಾರುತ್ತದೆ. ಇಂತಹ ಉರುಸು ಸಂದರ್ಭಗಳಲ್ಲಿ ಸಾಮೂಹಿಕ ವಿವಾಹಗಳು ಬಡವರಿಗೆ ಆರ್ಥಿಕ ಸಹಾಯ ಮಾಡುವಂತಹ ಉತ್ತಮ ಉಪಕ್ರಮಗಳಾಗಿವೆ. ಇನ್ನು ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರು ಈ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಧುವರರಿಗೆ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು, ಸರ್ವ ಸಮಾಜದ ಬಾಂಧವರು, ತಾಯಂದಿರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
कि आप अपना अगले की दुल्हा उम्मीदवार बन कर जाने के लिए मोहम्मद आरिफ।
ತನೈ ದೇವಿ ನಾರಾಯಣಿ ನಮೋಸ್ತುತೆ. ಹರ ಓಂ. ಓಂ ಶಾಂತಿ ನಮಃ. ತದೇವ ಲಗ್ನಂ. ಪುಷ್ಪ ಪುಷ್ಪ ಕೊಡಲ್ಲ. ಬರ್ರಿ ಬರ್ರಿ. ತದೇವ ಲಗ್ನಂ ಸುದಿನಂತೋ ದೇವ.
ಸ್ವಲ್ಪ ಸರಿಯಮ್ಮ, ಸರಿಯಮ್ಮ, ಏನ್ ಆಟ ಬರ್ತೀರಿ ನೀವು?
ಜಯ ಜಯ ಮಾ ಗುರುವರ ಸುವಿಭೋ, ಜಯ ಜಯ ಮಾತ ಗುರುವರ ಸುವಿಭೋ, ಬಯಲಯ ಚಿನ್ಮಯ ಬೋಧಿ ರಾಮ ಮಾತ ಗುರುವರ ಸುವಿಭೋ, ಜಯ ಜಯ ಮಾತ ಗುರುವರ ಸುವಿಭೋ, ನತ ಜನಪಾಲ ಹತಭವ.